ಕರ್ನಾಟಕದಲ್ಲಿ ವೈರಲ್ ಫೀವರ್ ಹಾವಳಿ ರೋಗ ಲಕ್ಷಣಗಳು, ಜ್ವರ ಬಂದಾಗ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಸಂಪೂರ್ಣ ಮಾಹಿತಿ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ವೈರಲ್ ಜ್ವರದ ಹಾವಳಿ ಶುರುವಾಗಿದೆ. ಇದ್ದಕ್ಕಿದ್ದಂತೆ ಜ್ವರದ ಪ್ರಕರಣಗಳು ಏರಿಕೆಯಾಗಿದ್ದು, ವೈರಲ್ ಫೀವರ್ನ ರೋಗ ಲಕ್ಷಣಗಳು, ಜ್ವರ ಬರಲು ಕಾರಣ, ನಿಯಂತ್ರಣ ಕ್ರಮ ಹಾಗೂ ತಡೆಗಟ್ಟುವ ಮಾರ್ಗದ ಬಗ್ಗೆ ಸಂಪೂರ್ಣ ಮಾಹಿತಿ. ಕಳೆದೊಂದಿಷ್ಟು ದಿನಗಳಿಂದ ಯಾರ ಬಾಯಲ್ಲಿ ಕೇಳಿದರೂ ಜ್ವರ, ಮೈಕೈ ನೋವು, ತಲೆನೋವು ಎನ್ನುವ ಮಾತುಗಳೇ ಕೇಳಿ ಬರುತ್ತಿವೆ. ವಿಪರೀತ ಸುಸ್ತು ಕೂಡ ಜನರನ್ನ ಕಾಡುತ್ತಿದೆ. ಮೂಳೆಗಳ ಸೆಳೆತವೂ ಇರುವುದರಿಂದ ಹಲವರು ಡೆಂಗ್ಯೂ ಎಂದು ಭಾವಿಸುತ್ತಿದ್ದಾರೆ. ಆದರೆ ಇದಕ್ಕೆಲ್ಲ ಕಾರಣ ವೈರಲ್ ಫೀವರ್. ಬೆಂಗಳೂರು ಸೇರಿದಂತೆ ಕರ್ನಾಟಕದ ಹಲವು ಭಾಗಗಳಲ್ಲಿ ವೈರಲ್ ಫೀವರ್ ಹಾವಳಿ ಜೋರಾಗಿದೆ. ಇದ್ದಕ್ಕಿದ್ದಂತೆ ತಲೆನೋವು, ಮೈಕೈ ನೋವು, ಜ್ವರ ಕಾಣಿಸಿಕೊಳ್ಳುತ್ತಿದೆ. ವೈರಲ್ ಜ್ವರವನ್ನು ಸಾಮಾನ್ಯ ವೈರಲ್ ಕಾಯಿಲೆ ಎಂದು ಕರೆಯಲಾಗುತ್ತದೆ. ಇದು ಎಲ್ಲ ವಯಸ್ಸಿನವರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಈ ವೈರಲ್ ಜ್ವರದಲ್ಲಿ ಕೆಲವೊಮ್ಮೆ ಜ್ವರದ ಪ್ರಮಾಣ ಹೆಚ್ಚಿರುತ್ತದೆ. ಆದರೆ ಕೆಲವೊಮ್ಮೆ ಜ್ವರದ ಪ್ರಮಾಣ ಕಡಿಮೆ ಇದ್ದು ಇತರ ರೋಗ ಲಕ್ಷಣಗಳು ಹೆಚ್ಚಿ ಕಾಣಿಸಬಹುದು. ಹಾಗಾದರೆ ವೈರಲ್ ಜ್ವರ ರೋಗ ಲಕ್ಷಣಗಳು, ಜ್ವರ ಬಂದಾಗ ಪಾಲಿಸಬೇಕಾದ ಕ್ರಮಗಳು, ಜ್ವರ ಬಾರದಂತೆ ತಡೆಯಲು ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಸಂಪೂರ್ಣ ಮಾಹಿತಿ. ವೈರಲ್ ಜ್ವರದ ಲಕ್ ರೋಗ ಲಕ್ಷಣಗಳು. ವೈರಲ್ ಜ್ವರದ ಪ್ರಮುಖ ರೋಗ ಲಕ್ಷಣ ಎಂದರೆ ದೇಹ ಉಷ್ಣಾಂಶದಲ್ಲಿ ಏರಿಕೆಯಾಗುವುದು. ಇದು ಮಧ್ಯಮ ಪ್ರಮಾಣದಿಂದ ತೀವ್ರವಾಗಿರಬಹುದು. ಸಾಮಾನ್ಯ ಶೀತ ಹಾಗೂ ಮೈ ಬೆವರುವುದು ಕೂಡ ವೈರಲ್ ಜ್ವರದ ಕಾರಣ ಲಕ್ಷಣವಾಗಿದೆ. ದೌರ್ಬಲ್ಯ ಮತ್ತು ಆಯಾಸ. ವೈರಲ್ ಜ್ವರದಿಂದ ಬಳಲುತ್ತಿರುವವರು ಅತಿಯಾದ ಆಯಾಸ, ಸುಸ್ತನ್ನು ಅನುಭವಿಸುತ್ತಾರೆ. ವಿಪರೀತ ಸುಸ್ತು ಇರುವ ಕಾರಣ ದೈನಂದಿನ ಕೆಲಸಗಳನ್ನು ಮಾಡಿಕೊಳ್ಳುವುದು ಕಷ್ಟವಾಗಬಹುದು. ಮೈಕೈ ನೋವು. ವೈರಲ್ ಜ್ವರ ಕಾಣಿಸಿಕೊಂಡರೆ ವಿಪರೀತ ಮೈಕೈ ನೋವು ಹಾಗೂ ಸಂಪೂರ್ಣ ದೇಹದಲ್ಲಿ ನೋವಿನ ಅನುಭವವಾಗುತ್ತದೆ. ಸ್ನಾಯುಗಳು ಹಾಗೂ ಕೀಲುಗಳಲ್ಲಿ ವಿಪರೀತ ನೋವು ಕಾಣಿಸುತ್ತದೆ. ಕೀಲು ನೋವಿನ ಪ್ರಮಾಣ ಹೆಚ್ಚಿದ್ದು ಕೆಲವು ನಿರ್ದಿಷ್ಟ ಭಾಗಗಳಲ್ಲಿ ನೋವಿನ ಪ್ರಮಾಣ ಹೆಚ್ಚಿರುತ್ತದೆ. ತಲೆನೋವು. ವೈರಲ್ ಜ್ವರ ಬಂದಾಗ ತಲೆನೋವು ಕೂಡ ಸಾಮಾನ್ಯವಾಗಿದೆ. ತಲೆನೋವು ಮಧ್ಯಮದಿಂದ ತೀವ್ರವಾಗಿದ್ದು ಇದು ಒಟ್ಟಾರೆ ನಮ್ಮ ದಿನಚರಿಯ ಮೇಲೆ ಪ್ರಭಾವ ಬೀರುತ್ತದೆ. ಗಂಟಲು ನೋವು. ಕೆಲವರಿಗೆ ವೈರಲ್ ಜ್ವರದಿಂದ ಕಾರಣ ಗಂಟಲು ಹಾಗೂ ಕೆಮ್ಮು ಕೂಡ ಕಾಣಿಸಬಹುದು. ಮೂಗು ಸೋರುವುದು, ಕಟ್ಟಿಕೊಳ್ಳುವುದು. ಮೂಗು ಕಟ್ಟಿಕೊಳ್ಳುವುದು, ಮೂಗು ಸೋರುವುದು ಹಾಗೂ ಸೀನುವುದು ಕೂಡ ವೈರಲ್ ಜ್ವರದ ಲಕ್ಷಣವಾಗಿದೆ. ಜಠರಗರುಳಿನ ಸೋಂಕು. ವೈರಲ್ ಜ್ವರವು ವಾಂತಿ, ವಾಕರಿಕೆ, ಅತಿಸಾರದಂತಹ ಜಠರಗರುಳಿನ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ವೈರಲ್ ಜ್ವರ ಹರಡಲು ಕಾರಣ. ವೈರಲ್ ಫೀವರ್ ಹರಡಲು ವೈರಾಣುಗಳೇ ಕಾರಣ. ವೈರಾಣುಗಳ ಬಹುಸಂಖ್ಯೆಯು ವೈರಲ್ ಜ್ವರವನ್ನು ಉಂಟು ಮಾಡುತ್ತದೆ. ಪ್ರತಿಯೊಂದು ತನ್ನದೇ ಆದ ಪ್ರಸರಣ ಮಾರ್ಗವನ್ನು ಹೊಂದಿದೆ. ವೈರಲ್ ಜ್ವರವನ್ನು ಉಂಟು ಮಾಡುವ ಕೆಲವು ಸಾಮಾನ್ಯ ವೈರಸ್ಗಳಿವು: Influenza virus, rhino virus, dengue virus, chikungunya virus, Ebola virus, Zika virus, West Nile virus ಹೀಗೆ ಹಲವು ವೈರಾಣುಗಳಿಂದ ವೈರಲ್ ಫೀವರ್ ಹರಡುತ್ತದೆ.
ವೈರಲ್ ಜ್ವರಕ್ಕೆ ಚಿಕಿತ್ಸೆ. ಹೆಚ್ಚಿನ ವೈರಲ್ ಕಾಯಿಲೆಗಳು ಬ್ಯಾಕ್ಟೀರಿಯಾದ ವಿರುದ್ಧ ಪರಿಣಾಮಕಾರಿಯಾದ ಪ್ರತಿಜೀವಕಗಳಿಗೆ ಪ್ರತಿಕ್ರಿಯಿಸುವುದಿಲ್ಲ. ಆ ಕಾರಣಕ್ಕೆ ವೈರಲ್ ಜ್ವರಕ್ಕೆ ಪ್ರಾಥಮಿಕ ಚಿಕಿತ್ಸೆ ಎಂದರೆ ಸರಿಯಾದ ಆರೈಕೆ ಹಾಗೂ ವಿಶ್ರಾಂತಿ. ರೋಗ ಲಕ್ಷಣಗಳನ್ನು ನಿವಾರಿಸುವುದು ಮತ್ತು ಚೇತರಿಕೆಗೆ ಉತ್ತೇಜನ ನೀಡುವುದು ಚಿಕಿತ್ಸೆಯ ಗುರಿಯಾಗಿದೆ. ಹಾಗಾದರೆ ವೈರಲ್ ಜ್ವರ ಬಂದಾಗ ಏನು ಮಾಡಬೇಕು? ಮೊದಲಿಗೆ ವಿಶ್ರಾಂತಿ. ಸೋಂಕಿನ ವಿರುದ್ಧ ಹೋರಾಡಲು ಮತ್ತು ಚೈತನ್ಯವನ್ನು ಪುನರ್ನಿರ್ಮಿಸಲು ದೇಹಕ್ಕೆ ಸಾಕಷ್ಟು ವಿಶ್ರಾಂತಿ ಬೇಕು. ಹೈಡ್ರೇಷನ್. ವೈರಲ್ ಜ್ವರ ಬಂದರೆ ಸಾಕಷ್ಟು ನೀರು ಕುಡಿಯುವುದು ಬಹಳ ಮುಖ್ಯವಾಗುತ್ತದೆ. ಬಿಸಿ ಬಿಸಿ ನೀರು ಕುಡಿಯುವ ಅಭ್ಯಾಸ ಮಾಡಿ. ಯಾವುದೇ ಕಾರಣಕ್ಕೂ ದೇಹದಲ್ಲಿ ನೀರಿನಂಶ ಕೊರತೆ ಬಾರದಂತೆ ನೋಡಿಕೊಳ್ಳಿ. ಜ್ವರ ನಿಯಂತ್ರಣಕ್ಕೆ ಅಸೆಟಾಮಿನೋಫೆನ್ ಅಥವಾ ಐಬುಪ್ರೊಫೆನ್ನಂತಹ ಪ್ರತ್ಯಕ್ಷವಾದ ಔಷಧಿಗಳು ಕಡಿಮೆ ತಾಪಮಾನ ಮತ್ತು ನೋವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆದರೆ ಇದನ್ನು ವೈದ್ಯರ ಸಲಹೆ ಪಡೆಯದೆ ತೆಗೆದುಕೊಳ್ಳಬೇಡಿ. ನೀವು ತೆಗೆದುಕೊಳ್ಳುವ ಆಹಾರ. ಸಮತೋಲಿತ, ಪೌಷ್ಟಿಕಾಂಶ ದಟ್ಟವಾದ ಆಹಾರವು ಸೋಂಕಿನ ವಿರುದ್ಧ ಪ್ರತಿರಕ್ಷಣಾ ವ್ಯವಸ್ಥೆಯ ಹೋರಾಟಕ್ಕೆ ಸಹಾಯ ಮಾಡುತ್ತದೆ. ಫ್ರಿಜ್ನಲ್ಲಿಟ್ಟ ಆಹಾರ ಬಿಸಿ ಮಾಡಿ ತಿನ್ನುವುದಕ್ಕಿಂತ ತಾಜಾ ಆಹಾರಗಳ ಸೇವನೆಗೆ ಒತ್ತು ನೀಡಿ. ಇದರೊಂದಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳಲು ಶುಂಠಿ, ಅರಿಶಿನ, ಕಾಳುಮೆಣಸು, ಈರುಳ್ಳಿಯಿಂದ ತಯಾರಿಸಿದ ಕಷಾಯ ಕುಡಿಯಲು ಒತ್ತು ನೀಡಿ. ವೈರಲ್ ಜ್ವರ ಬಾರದಂತೆ ತಡೆಗಟ್ಟುವುದು. ಕೆಲವೊಮ್ಮೆ ಜ್ವರ ತೀವ್ರವಾದರೆ ಪ್ರಾಥಮಿಕ ಚಿಕಿತ್ಸೆಯೇ ಫಲ ಕೊಡುವುದಿಲ್ಲ. ಹಾಗಾಗಿ ವೈದ್ಯರ ಬಳಿಗೆ ತೋರಿಸಲೇಬೇಕಾಗುತ್ತದೆ. ವೈರಲ್ ಜ್ವರವನ್ನು ತಡೆಗಟ್ಟಲು ವೈಯಕ್ತಿಕ ನೈರ್ಮಲ್ಯ ಅಭ್ಯಾಸಗಳು ಮತ್ತು ರೋಗ ನಿರೋಧಕ ಕ್ರಮಗಳ ಸಂಯೋಜನೆಯನ್ನು ಅಳವಡಿಸಿಕೊಳ್ಳುವುದು ಅವಶ್ಯಕ. ನೈರ್ಮಲ್ಯ. ನಿಯಮಿತವಾಗಿ ಸೋಪ್ ಮತ್ತು ನೀರಿನಿಂದ ಕೈ ತೊಳೆಯುವುದು, ಅನಾರೋಗ್ಯದ ಜನರೊಂದಿಗೆ ನೇರ ಸಂಪರ್ಕವನ್ನು ತಪ್ಪಿಸುವುದು ಮತ್ತು ಸೀನುವಾಗ ಅಥವಾ ಕೆಮ್ಮುವಾಗ ನಿಮ್ಮ ಬಾಯಿ ಮತ್ತು ಮೂಗನ್ನು ಮುಚ್ಚಿಕೊಳ್ಳುವುದು ಇವೆಲ್ಲವೂ ವೈರಸ್ ಹರಡುವ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ವ್ಯಾಕ್ಸಿನೇಷನ್. ಇನ್ಫ್ಲೂಯೆನ್ಸ, ದಡಾರ್ ಮತ್ತು ಮಂಪ್ಸ್ ಸೇರಿದಂತೆ ವಿವಿಧ ವೈರಸ್ಗಳಿಗೆ ಲಸಿಕೆಗಳು ಲಭ್ಯವಿದೆ. ನಿಗದಿತ ಲಸಿಕೆಯನ್ನು ಸಮಯಕ್ಕೆ ಪಡೆಯುವುದು ಕೆಲವು ವೈರಲ್ ಕಾಯಿಲೆಗಳ ವಿರುದ್ಧ ರಕ್ಷಣೆ ನೀಡುತ್ತದೆ. ಸೊಳ್ಳೆ ನಿಯಂತ್ರಣ. ಸೊಳ್ಳೆ ನಿವಾರಕಗಳನ್ನು ಬಳಸಿ. ಸೊಳ್ಳೆ ಕಚ್ಚದಂತೆ ತಡೆಯಲು ಕೈಕಾಲುಗಳು ಮುಚ್ಚುವಂತೆ ಸಂಪೂರ್ಣ ದೇಹ ಕವರ್ ಆಗುವ ಬಟ್ಟೆಗಳನ್ನು ಧರಿಸಿ ಮತ್ತು ಸೊಳ್ಳೆಯಿಂದ ಹರಡುವ ವೈರಲ್ ಲಕ್ಷಣಗಳಾದ ಡೆಂಗ್ಯೂ ಮತ್ತು ಚಿಕನ್ಗುನ್ಯಾವನ್ನು ತಡೆಗಟ್ಟಲು ನಿಂತ ನೀರಿನ ಮೂಲಗಳನ್ನು ನಿವಾರಿಸಿ ಮನೆ ಸುತ್ತಮುತ್ತ ಸ್ವಚ್ಛವಾಗಿ ಇರಿಸಿಕೊಳ್ಳುವುದು ಮುಖ್ಯವಾಗುತ್ತದೆ. ವೈರಲ್ ಜ್ವರಕ್ಕೆ ವಿಶ್ರಾಂತಿ ಹಾಗೂ ಸರಿಯಾದ ಕ್ರಮದಲ್ಲಿ ಆಹಾರ ಸೇವಿಸುವುದು ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ನೀರು ಕುಡಿಯುವುದನ್ನು ತಪ್ಪಿಸಬೇಡಿ. ಆದರೆ ಜ್ವರ ತೀವ್ರವಾದರೆ ಖಂಡಿತ ಹಾಗೆ ಇರಬೇಡಿ, ತಕ್ಷಣಕ್ಕೆ ವೈದ್ಯರಿಗೆ ತೋರಿಸಿ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.